ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಒಂದು ಯೂಟ್ಯೂಬ್ ಚಾನಲ್, ಫೇಸ್ಬುಕ್ನಲ್ಲೂ ಕೂಡ ಇದು ಬರುತ್ತೆ. ತಾವು ಎಂದಿನಂತೆ ನನ್ನ ಮೇಲೆ ಪ್ರೀತಿಯನ್ನು ತೋರಿಸಿ ನನ್ನ ವಿಶ್ಲೇಷಣೆಯನ್ನು ಲೈಕ್ ಮಾಡೋದಿದ್ದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಎಂದಿನಂತೆ ಮುಂದುವರಿಯಲಿ. ಇವತ್ತು ಭಾರತೀಯ ಜನತಾ ಪಕ್ಷದ ಕುರಿತು ಮಾತನಾಡೋಣ. ಇವತ್ತು ಬಿಜೆಪಿಯ ಸ್ಥಿತಿ ರಾಜ್ಯದಲ್ಲಿ ಏನಾಗಿದೆ? ಬಿಜೆಪಿ ತನ್ನ ಇಮೇಜನ್ನು ಕಳೆದುಕೊಂಡಿದೆಯಾ? ತನ್ನ ಪತನದ ದಾರಿಯನ್ನು ತಾನೇ ಹುಡುಕಿಕೊಂಡು ಅತ್ತ ಸಾಗ್ತಾ ಇದೆಯಾ? ಎಸ್, ಈ ಪ್ರಶ್ನೆಗಳ ಕುರಿತು ನಾವು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಭಾರತೀಯ ಜನತಾ ಪಕ್ಷ ಏನಿದೆ ಅದರ ಹಿಂದುತ್ವದ ಸಿದ್ಧಾಂತದ ನಡುವೆ ಅದೊಂದು ಪ್ರಾಮಾಣಿಕತೆ ಇತ್ತು, ಇನ್ವರ್ಟೆಡ್ ಕ್ರಾಮ. ಪ್ರಾಮಾಣಿಕರು ತಮ್ಮ ನಂಬಿಕೆಗಾಗಿ ಕೆಲಸ ಮಾಡುವಂಥವರು, ಭ್ರಷ್ಟರಲ್ಲ ಇವರು, ಕಳ್ಳರು ಸುಳ್ಳರು ದರೋಡೆಕೋರರು ಈ ಪಕ್ಷದಿಲ್ಲ ಇಲ್ಲ ಅನ್ನುವ ನಂಬಿಕೆ ಈಗ ಒಂದು ಎರಡು ದಶಕಗಳ ಹಿಂದೆ, ಒಂದು ದಶಕದ ಹಿಂದೆ ಇತ್ತು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಭಾರತೀಯ ಜನತಾ ಪಕ್ಷದ ನಿಜವಾದ ಮುಖ ಏನಿದೆ ಅದು ಇವತ್ತು ಅನಾವರಣಗೊಳ್ತಾ ಇದೆ. ಬಿಜೆಪಿ ಯಾವ ದೃಷ್ಟಿಯಿಂದಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕಿಂತ ಭಿನ್ನವಾಗಿಲ್ಲ ಅನ್ನುವುದರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕಿಂತ ಮನುಷ್ಯ ವಿರೋಧಿಯು, ಜನವಿರೋಧಿಯು, ಭ್ರಷ್ಟತೆಯಿಂದ ತುಂಬಿದ ಪಕ್ಷವೂ ಆಗಿದೆಯೇ ಅನ್ನುವ ಅನುಮಾನ ಬರುವಂತೆ ಆಗಿದೆ. Bommai ಯ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಆದ ಬೆಳವಣಿಗೆಗಳನ್ನು ಗಮನಿಸಿ. ಮೊದಲು 40% ಆರೋಪ ಬಂತು ಕಮಿಷನ್ದು. ಅದನ್ನು ಡಿನೈ ಮಾಡಿ ಕೈ ತೊಳ್ಕೊಂಡು ನಿರ್ಲಕ್ಷ್ಯ ಮಾಡಿ ಬಿಜೆಪಿ ಕೂತ್ಕೊಳ್ತು. ಕರ್ನಾಟಕ ಗುತ್ತಿಗೆದಾರರ ಸಂಘ ಈ ಕುರಿತು ಪ್ರಧಾನಿಯವರಿಗೆ ಮನವಿ ಮಾಡಿದರೂ ಏನೂ ಆಗಿಲ್ಲ. ಸೊ ತಮ್ಮ ಬೆನ್ನನ್ನು ತಾವೇ ತಟ್ಕೊಳ್ತಾ ಕಾಂಗ್ರೆಸ್ಸನ್ನು ದೂಷಿಸ್ತಾ ಅವರು ಕಾಲ ಕಳೆದರು. ಆದರೆ ಸಾಮಾನ್ಯ ಜನತೆಯಲ್ಲಿ ನೀವು ಕೇಳಿದರೆ 40% ಕಮಿಷನ್, ಯಾಕೆಂದರೆ ನೀವಿಲ್ಲಿ ಕೂತ್ಕೊಂಡು ಮುಚ್ಚುಮರೆ ಮಾಡ್ಬೋದು, ಆದರೆ ಕಮಿಷನ್ ಕೊಡುವವರಿಗೆ ಗೊತ್ತಿದೆ, ತೆಗೆದುಕೊಳ್ಳುವವರಿಗೆ ಸತ್ಯ ಗೊತ್ತಿದೆ. ಅದರ ಜೊತೆಗೆ ನಡೆಯುವ ಕಾಮಗಾರಿಯ ಗುಣಮಟ್ಟವನ್ನು ಗಮನಿಸಿದ್ರೆ ಈ 40% ಕಮಿಷನ್ ನಿಜ ಅನ್ನುವ ಸ್ಥಿತಿ ಬಂದಿದೆ. ಈ ಆರೋಪವನ್ನು ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಬಿಜೆಪಿಗೆ ಸಾಧ್ಯ ಆಗಲೇ ಇಲ್ಲ. ಅದು ಬಿಜೆಪಿಯ ಇಮೇಜನ್ನು ಆ ಇಮೇಜ್ ನಾಶ ಆಗುವಂತೆ ಮಾಡಿತು.
ಈ ಅಧಿಕಾರದಲ್ಲಿದ್ದವರಿಗೆ ಒಂದು ಅಹಂಕಾರ ಇರುತ್ತೆ. ಆ ಅಹಂಕಾರ ಅವರನ್ನು ನಾಶಪಡಿಸುತ್ತೆ. ಅದು ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಅಧಿಕಾರಕ್ಕೆ ಬಂದ ತಕ್ಷಣ ತಮ್ಮ ಅಧಿಕಾರವೇ ಶಾಶ್ವತ ಅಂದ್ಕೊಂಡಿರ್ತಾರೆ. ಜನ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ, ಮಾಧ್ಯಮಗಳು ಪ್ರಶ್ನೆಗಳನ್ನೇ ಮಾಡಲ್ಲ. ಸೊ ನಾನು ಎಲ್ಲ ಏನೇನೋ ಮಾಡಿಬಿಟ್ಟು ಗೆದ್ದು ಬಿಡ್ತೀನಿ ಅನ್ನೋ ಒಂದು ಅಹಂಕಾರದಲ್ಲಿರ್ತಾರೆ. BJP ಕೂಡ ಅಂಥ ಅಹಂಕಾರದ ಮೂಲಕ ಈ 40% ಕಮಿಷನ್ ವಿಚಾರವನ್ನು ನಿರ್ಲಕ್ಷ್ಯ ಮಾಡ್ತು. ಆದರೆ ರಾಜ್ಯ ಜನರಿಗೆ ಏನು ತಲುಪಬೇಕಿತ್ತು ಅದು ತಲುಪಿಬಿಟ್ಟಿತ್ತು. ಅದು BJP ಸರ್ಕಾರದ ಮೇಲೆ ಬಿದ್ದ ಬಹುದೊಡ್ಡ ಹೊಡೆತ ಅಂತ ನಾನು ನಂಬಿದ್ದೇನೆ. ಅದಾದ ಮೇಲೆ ಚಿಲುಮೆ ಹಗರಣ, ಮತದಾರರ ಪಟ್ಟಿಯನ್ನು ಪರಿಷ್ಕರಿಸುವ, ತಮಗೆ ಯಾರು ಮತ ಹಾಕಲ್ವೋ ಅಂಥವರನ್ನು ಮತದಾರರ ಪಟ್ಟಿಯಿಂದಲೇ ಎತ್ತಿ ಹಾಕುವ ಒಂದು ಜನತಂತ್ರ ವಿರೋಧಿಯಾದ ಕ್ರಮ, ಅದರ ತನಿಖೆ ಈಗ ನಡೀತಾ ಇದೆ. ಆದರೆ ಅದರ ಹಿಂದೆ ಇದ್ದ ಷಡ್ಯಂತ್ರ ಅದು ಕೂಡ BJPಯ ಇಮೇಜ್ಗೆ ಧಕ್ಕೆಯನ್ನು ಉಂಟು ಮಾಡಿದ ಅನುಮಾನ ಬೇಕಾಗಿಲ್ಲ. ಕಳೆದ ಕೆಲವು ದಿನದಿಂದ ಈ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಸೊ ಇಡೀ ಪ್ರಕರಣ ನ್ಯಾಯಯುತವಾಗಿ ತನಿಖೆ ಆದರೆ ಯಾವ್ಯಾವ ಶಾಸಕರು ಯಾವ ಸಚಿವರು ಒಳಗೆ ಹೋಗ್ತಾರೋ ಗೊತ್ತಿಲ್ಲ. ಸೊ ಇದು ತನಿಖೆ ಆಗಲಿ, ತನಿಖೆ ಯಾವ ದಾರಿಯಲ್ಲೇ ಹೋಗಲಿ, ಜನ ಕೂಡ ಈ ಚಿಲುಮೆ ಹಗರಣದ ಬಗ್ಗೆ ಅಯ್ಯೋ ಇದು ಮಾಡಿರ್ತಾರೆ ಬಿಡಿ ಅನ್ನುವ ಸ್ಥಿತಿಗೆ ಬಂದಿದೆ. ಅದೇ BJP ಸರ್ಕಾರದ ಇಮೇಜ್ ಅನ್ನು ನಾಶಪಡಿಸಿದೆ. ಅಂದರೆ ಈ ಸರ್ಕಾರ ಪ್ರಾಮಾಣಿಕವಾದ ಸರ್ಕಾರ ಅಂತ ಯಾರೂ ಅಂದುಕೊಳ್ಳದ ಸ್ಥಿತಿಯನ್ನು ಇವೆರಡು ಹಗರಣಗಳು, ಈ ಎರಡು ವಿಚಾರಗಳು ಜನ ನಂಬುವಂತೆ ಮಾಡಿ. ಜನ ಈ ಎರಡು ವಿಚಾರದಲ್ಲಿ ಇವರೇನೋ ಮಾಡಿರ್ತಾರೆ ಅನ್ನೋದು ಇದೆಯಲ್ಲ, ಇವರು ಪ್ರಾಮಾಣಿಕರು ಅಂತ ಯಾರೂ ಹೇಳದಿರುವ ಸ್ಥಿತಿಯನ್ನು BJPನೇ ನಿರ್ಮಾಣ ಮಾಡಿಕೊಳ್ಳುತ್ತೆ. ಆ ಮೂಲಕ ಅದರ ಇಮೇಜ್ ಇನ್ನೊಂದು ಹೊಡೆತ. ಇಷ್ಟಕ್ಕೆ ಮುಗುದಿಲ್ಲ. ಸೊ ಲೇಟೆಸ್ಟ್ ಆಗಿ ಈ ರೌಡಿಗಳ ಜೊತೆ ಯಾರೋ ಸೈಲೆಂಟ್ ಸುನಿಲ್ ಅಂತೆ, ಅವನ ಜೊತೆ ಸಚಿವರುಗಳೇ ವೇದಿಕೆಯನ್ನು ಹಂಚಿಕೊಂಡ್ರು. ಚಾಮರಾಜಪೇಟೆಯಿಂದ BJP election ನಿಂತಾರೆ ಅಂತಂದರು. ಬಟ್ ರಾಜ್ಯ BJP ಅಧ್ಯಕ್ಷರು ಇಲ್ಲ, ಅವನು ಸೇರಿಸ್ಕೊಳ್ಳಲ್ಲ ಅಂತಂದರು. ಆದರೆ ಒಂದು ಕಡೆ ಈ ಒಂದು ರೌಡಿ ಸೀಟರ್ ಏನಿದ್ದಾರೆ ಸೈಲೆಂಟ್ ಸುನಿಲ್, ಈತ ಒಂದೇ ವೇದಿಕೆಯಲ್ಲಿ ಹಂಚಿಕೊಂಡು ಮಾತನಾಡ್ತಾ ಇರುವ ಸಂದರ್ಭದಲ್ಲೇ ಇನ್ನೆರಡು ರೌಡಿಗಳು ಕೂಡ ಸಿದ್ಧರಾಗಿದ್ದರು. ಅದು ಏನಾಯ್ತೋ ಗೊತ್ತಿಲ್ಲ. ನಾಗಮಂಗಲದ ರವಿ, ಆತ ಕೂಡ ಅಲ್ಲಿಂದ ಎಲೆಕ್ಷನ್ BJPಯಿಂದ ನಿಲ್ತಾನೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನೊಬ್ಬರು ಬೆತ್ತನಗೆರೆ ಶಂಕರ್, ಅವರು ಯಾವುದೋ ಸಚಿವರೊಬ್ಬರ ಜೊತೆ ನಿಂತಿದ್ದೆಲ್ಲ ಬಂತು, ಅದು ಕೂಡ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಜನ ಏನಪ್ಪ ಇವರು BJPಯವರು ರೌಡಿಗಳು ಅಂತಂದರೆ ನಾನು ಹೇಳಿದಾಗ 2 ದಶಕಗಳ ಹಿಂದೆ ಯಾರು ನಂಬ್ತಿರ್ಲಿಲ್ಲ, ಅಥವಾ ರೌಡಿಗಳಿರ್ತಾರೆ. ಇವತ್ತು ರೌಡಿಗಳ ಆಶ್ರಯ ತಾಣವಾಗಿ BJP ಬದಲಾಗ್ತಾ ಇದೆ. ಅದೇ ಯಾರೋ ಹೇಳ್ತಿದ್ದಾಗೆ ಇದೊಂಥರ BJP ಅಂದರೆ ವಾಷಿಂಗ್ ಮಿಷಿನ್ ಆಗಿದೆ ಅಂತ.
ಕೊಳೆಯಾದ ಬಟ್ಟೆನೆಲ್ಲ ಹಾಕೋದು, ವಾಶ್ ಮಾಡೋದು. ಈ ಥರ BJP ಹೋದ ತಕ್ಷಣ ವಾಶ್, ಎಲ್ಲ ಅವರ ಕಳಂಕ ಎಲ್ಲ ಹೊರಟೋಗ್ಬಿಡುತ್ತೆ. ಅದು ನಮ್ಗೆ ಗೊತ್ತಿದೆ, ಈ ದೇಶದಲ್ಲಿ ಯಾವ ರಾಜ್ಯಗಳಲ್ಲಿ ಶಾಸಕರನ್ನ ಖರೀದಿಸಲಾಯಿತು ಆ ಪ್ರಕರಣಗಳೆಲ್ಲ ಗೊತ್ತು. ಅದ್ರ ಬಗ್ಗೆ ಈಗ ವಿವರ ನೀಡೋದಕ್ಕೆ ಸಮಯ ಇಲ್ಲ. ಎಲ್ಲ ಕಳ್ಳರು, ಸುಳ್ಳರು, ಆರೋಪಿತರು ಎಲ್ಲ BJPಗೆ ಹೋಗೋದು, ಪವಿತ್ರ ಪಾವನರಾಗಿ ಹೊರಗಡೆ ಬರೋದು. ಅವ್ರ ಮೇಲಿರುವ ಎಲ್ಲ ಆರೋಪಗಳು, ತನಿಖೆಗಳು ಇನ್ನೊಂದು ಮತ್ತೊಂದು ಎತ್ತಾಕೋದು. ಸೊ ಈ ಮೂಲಕ ಇನ್ನಷ್ಟು ಅದರ ಇಮೇಜ್ ಹಾಳಾಯಿತು. ಅದರ ಜೊತೆಗೆ ಹಿಂದೂ ಮುಸ್ಲಿಂ ವಿಚಾರಗಳನ್ನು ಮಾಧ್ಯಮಗಳನ್ನು ಬಳಸಿಕೊಂಡು ಅದನ್ನು ಪ್ರಮುಖ ವಿಚಾರವನ್ನಾಗಿ ಪ್ರಸ್ತಾಪಿಸುವ ಚರ್ಚೆ ನಡೆಯುವಂಥ ಮಾಡುವ ಯತ್ನ ಕೂಡ ನಡೆದಿದೆ. ಈಗ ನಿನ್ನೆ ತಾನೇ ನಮಗೆ ಗೊತ್ತಿದೆ, ಮತ್ತೆ ಮುಸ್ಲಿಂ ವ್ಯಾಪಾರಿಗಳನ್ನು ದೇವಸ್ಥಾನದ ಎದುರೇ ಜಾತ್ರೆಗಳಲ್ಲೆಲ್ಲ ವ್ಯಾಪಾರ ಮಾಡುವುದಕ್ಕೆ ಬಿಡಬಾರ್ದು ಅನ್ನೋದು. ಇದು ಕೂಡ ಇದು ಹಿಂದಿರೋದು BJPನೇ. ಸಂಘ ಪರಿವಾರದವ್ರನ್ನ ಬಿಡೋದು, ಅದರ ಉಳಿದ ವಿಚಾರಗಳನ್ನ ಮರೆಸೋದಕ್ಕಾಗಿ ಇಂತಹ ವಿಚಾರಗಳನ್ನು ತೆಗೆದು ಜನರ ಮುಂದೆ ಹೇಳೋದು. ಆದರೆ ಸಾಮಾನ್ಯ ಜನರಿಗೆ ಅರ್ಥ ಆಗುತ್ತೆ. ಯಾಕಂದರೆ ವ್ಯಾಪಾರ ಮಾಡುವ ಹಿಂದೂ ಮುಸ್ಲಿಮರು ಇರುತ್ತೆ, ಅವರೊಳಗೆ ವ್ಯತ್ಯಾಸನೇ ಇಲ್ಲ. ಅವರು ದಿನ ಒಂದು ಸ್ವಲ್ಪ ಒಂದು 500 1,000 ರೂಪಾಯಿ ದುಡಿದು ಬಿಟ್ಟು ತಮ್ಮ ಸಂಸಾರವನ್ನು ನಡೆಸ್ಕೊಂಡು ಹೋಗೋರು. ಅವರಿಗೆ ಅವರು ಕೋಮುವಾದಿಗಳಲ್ಲ. ಆದರೆ ಈ ಒಂದು ಸಂಘಟನೆಗಳೇನಿವೆ, ನಿನ್ನೆ ನೋಡಿ ನೀವು, ಅದು ಯಾವುದೋ ದೇವಸ್ಥಾನದ ಎದುರುದು, ಬಟ್ I appreciate Uday Garudachar ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅದಾದ ಮೇಲೆ ರಾತ್ರಿ ಯಾರನ್ನ ಅರೆಸ್ಟ್ ಮಾಡಿದ್ರು ಅಂತ ಹೇಳಲಾಗ್ತದೆ. ಆ ಸ್ಪಷ್ಟತೆ ಎಲ್ಲ ಶಾಸಕರಲ್ಲಿರಲ್ಲ, but Uday Garudachar I took a very perfect stand. So ಎಲ್ಲರೂ ಇರಲ್ಲ. ಈ ವಿಚಾರವನ್ನು ಯಾಕೆ ತಗೊಬರ್ತೀರಿ? ಮಾಧ್ಯಮಗಳಲ್ಲಿ ಹೇಗೆ ಬರ್ತವೆ? ಕಳೆದ ಒಂದೆರಡು ಕನ್ನಡದ ಮಾಧ್ಯಮಗಳಂತೂ 2 ದಿವಸದಿಂದ ಸಂಪೂರ್ಣವಾಗಿ ಅದೇ ಧರ್ಮ ದಂಗಲ್ ಅಂತ ಅದೊಂದು ಹಿಡ್ಕೊಬಿಟ್ಟಿದ್ದಾರೆ. ಧರ್ಮ ದಂಗಲ್ ಅಂದರೆ 4 ಜನ ಬರ್ತಾವಪ್ಪ, ಯಾರ ಗಲಾಟೆ ಮಾಡೋದ್ರಿಂದ ಬೆಂಬಲನೂ ಇಲ್ಲ. ಯಾಕೆಂದರೆ ಈ ದೇಶ ಸೆಕ್ಯುಲರ್ ಆದ್ದು, ನಮ್ಮ ಜನ ಸೆಕ್ಯುಲರ್ ಆದವರು, ಇಂಥ ವಿಚಾರಗಳಿಗೆ ಅಂತ ಮಹತ್ವ ಕೊಡೋದೇ ಇಲ್ಲ ಅವರು. ಆದರೆ ಇವರು ಅದನ್ನು ಒಂದು ಇಶ್ಯೂ ಮಾಡೋದಕ್ಕೆ ಮಾಧ್ಯಮ ಬಳಸ್ಕೊಟ್ರು. ಕನ್ನಡದ ನಂಬರ್ 1 ಸುದ್ದಿವಾಹಿನಿ ಅದಂತೂ ಕಾಯ್ತಾ ಇರುತ್ತೆ ಇಂಥ ವಿಚಾರಗಳನ್ನು ಎತ್ತಿ ಬೆಂಕಿ ಹಚ್ಚೋದಕ್ಕೆ. 4 ಜನ ಬಂದು ಹೇಳಿದ್ರು ಅಂಥ ಪ್ರಮುಖ ಸುದ್ದಿ ಹೇಗ್ರಿ ಆಗುತ್ತೆ ಅದು? ಬೆಳಗಿಂದ 9 ಗಂಟೆಗೆ ಬಂದರೆ ಹಾಕ್ಬಿಟ್ಟು ಧರ್ಮ ದಂಗಲ್ಲ ಹೋ. ಅದಕ್ಕೂ ಉದಯ ಗರುಡಾಚಾರ್ಯ ಹೇಳಿದ್ದಾರೆ, 4 ಜನ ಹಿಂದಿದ್ದಾರೆ ಬಿಡ್ರಿ, ಯಾರ ತಂಟೆ ಮಾಡ್ತಾ ತರಲೆ ಮಾಡೋ ಜನ, ಅವರು ನಿಜವಾದ ಹಿಂದೂಗಳಲ್ಲ, ತಾನು ಹಿಂದೂ ಅನ್ನೋದನ್ನು ಹೇಳಿದ್ದಾರೆ ಅವರು. I appreciate again. So ಈ ವಿಚಾರವನ್ನು ನೇಪಥ್ಯಕ್ಕೆ ತರುವ ಮೂಲಕ ಉಳಿದ ವಿಚಾರಗಳನ್ನ ಮರೆಸುವ ಯತ್ನ ಮಾಡೋದು. ಆದರೆ ಇವರು ನೇಪಥ್ಯದಿಂದ ಹೊರಗಡೆ ತರುವಂಥ ವಿಚಾರಗಳೇನಿವೆ ಅದು ಜನರ ಬದುಕಿಗೆ ಸಂಬಂಧನೇ ಇಲ್ಲ. ಮುಸ್ಲಿಮರು ಯಾವನೇ ಎಲ್ಲ ವ್ಯಾಪಾರ ಮಾಡ್ದ ಹೋದ, ಹಿಂದೂ ಮಾಡ್ದ, ಏನ್ರಿ ಆಗ್ತಾ ಇದೆ? ಹಿಂದೂಗಳ ರಕ್ಷಣೆ ನಾವು ಇದಾಯಿತು ಮಾಡೋ ವಿಧಾನ. ಅದನ್ನು ಆ ರೀತಿ ತಂದುಬಿಟ್ಟು ಅದನ್ನು ಟಿವಿಗಳಲ್ಲಿ ಕುಡಿಸ್ಕೊಂಡು ಬೆಂಕಿ ಹಚ್ಚಿ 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 ಚೆಂದ ನೋಡೋದು. ಈ ಮಾಧ್ಯಮಗಳನ್ನ ಬೆಂಕಿ ಹಚ್ಚಕ್ಕೆ ಬಿಡುವವರು ಯಾರು ಅಂತಂದರೆ ಇದೇ BJP ಅವರು.
ಆದರೆ ಕೇವಲ ಮಾಧ್ಯಮಗಳನ್ನು ಬಳಸಿಕೊಂಡು ತನ್ನ ಇಮೇಜ್ ಉಳಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೊಂದು ಮಿತಿ ಇದೆ. ಅಥವಾ ಕುಸಿಯುತ್ತಿರುವ ಬಿಜೆಪಿ, ಪತನದ ದಾರಿಯಲ್ಲಿ ಸಾಗ್ತಾ ಇರುವ ಬಿಜೆಪಿ ಮಾಧ್ಯಮಗಳ ಸಹಾಯದಿಂದ ಮಾತ್ರ ಉಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಅದು ಹೇಗೆ ನಡೀತು ಅಂತ ಗೊತ್ತೇ ನಮಗೆ, ದೀಪಾವಳಿ ಗಿಫ್ಟೋ ಇನ್ನೊಂದು ಗಿಫ್ಟೋ ಇಂಥ ಯತ್ನಗಳೆಲ್ಲ ಏನಿವೆ ಅವರು ನಿರೀಕ್ಷಿತ ಫಲವನ್ನು ನೀಡಲ್ಲ. ಸಾಮಾನ್ಯ ಜನರಿಗೆ ಗೊತ್ತು, ಸಾಮಾನ್ಯ ಜನರು ಪತ್ರಕರ್ತರಿಗಿಂತ ರಾಜಕಾರಣಿಗಳಿಗಿಂತ ಹೆಚ್ಚು ಬುದ್ಧಿವಂತರಾಗಿರ್ತಾರೆ. ಅವರಿಗೆ ಸತ್ಯ ಗೊತ್ತಿರುತ್ತೆ, ಅವರಿಗೆ ಸತ್ಯ ತಿಳಿದುಕೊಳ್ಳೋದು ಈ ಕಾಲದಲ್ಲಿ ಕಷ್ಟ ಅಲ್ಲ. ಮತ್ತು ಜನ ಮೂಲಭೂತವಾಗಿ ಸತ್ಯದ ಪರವಾಗಿ ಇರ್ತಾರೆ. ಈ ಭ್ರಮೆಯಲ್ಲಿರುವ ಕೆಲವು ಜನರನ್ನು ಬಿಟ್ಟರೆ 2 ರೂಪಾಯಿ ಕಾಲಾಳುಗಳು ಇಂಥವ್ರು ಅಂಥವ್ರು ಇರ್ತಾರೆ, ಅಂಥವ್ರ ಮೂಲಕ. ಸೊ ಅಂದರೆ ನೀವು ಧರ್ಮದ ಬಗ್ಗೆ ಮಾತನಾಡ್ತಾ, ಹಿಂದುತ್ವದ ಬಗ್ಗೆ ಮಾತನಾಡ್ತಾ ನೀವು ಭ್ರಷ್ಟತೆಯನ್ನು ಪೋಷಿಸ್ತಾ ಇದ್ದೀರಿ, ಅದು ಹಿಂದೂ ಧರ್ಮಕ್ಕೆ ಮಾಡುವ ಅವಮಾನ. ಎರಡನೇದು, ಮತದಾರರ ಪಟ್ಟಿಯನ್ನು ಬದಲಿಸಿ ತಮಗೆ ಆಗದಿರುವವರನ್ನ ತಮಗೆ ಮತ ಹಾಕಲ್ಲ ಅನ್ನುವರು ಏನಿದೆ ಜಾತಿ ಆಧಾರದ ಮೇಲೆ ನೋಡಿ ಅವರ ಮತದಾನದ ಅಧಿಕಾರವನ್ನೇ ಕಸಿಕೊಳ್ಳುವುದು ಜನತಂತ್ರ ವಿರೋಧಿಯಾದ್ದು. ಇದು ಕೂಡ ಸಾಮಾನ್ಯ ಜನ ತಿಳಿದಿರುವಂಥದ್ದಲ್ಲ. ಈ ಎರಡು ಮಾರ್ಗಗಳು, ಅದರ ಜೊತೆಗೆ ಧರ್ಮವನ್ನು ಬಳಸ್ಕೊಂಡು ರಾಜಕಾರಣ ಮಾಡುವಂಥ ಮೂರನೇ ಮಾರ್ಗ. ಈ ಎಲ್ಲ ಮಾರ್ಗಗಳು ಭಾರತೀಯ ಜನತಾ ಪಕ್ಷವನ್ನು ಮತ್ತಷ್ಟು ಪತನದ ದಾರಿಯಲ್ಲಿ ತಳ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಅದರ ಜೊತೆಗೆ ನೀವು ನಿಮ್ಮ ಡಿಫೆನ್ಸ್ಗಳೇನಿವೆ, ಬಿಜೆಪಿ ತಪ್ತಾ ಇರೋದಲ್ಲಿ ಅಂದರೆ ಅದಕ್ಕೆ ತನ್ನ ಮೇಲಿನ ಆರೋಪಗಳನ್ನು ಡಿಫೆಂಡ್ ಮಾಡಿಕೊಳ್ಳುವ ಸ್ಥಿತಿಯಲ್ಲೇ ಬಿಜೆಪಿ ಇಲ್ಲ ಅನ್ನೋದು. ಸಾಧಾರಣವಾಗಿ ಎಲ್ಲ ಆರೋಪಗಳಿಗೆ ಅವರು ಕೊಡೋ ಉತ್ತರ ಕಾಂಗ್ರೆಸ್ನವ್ರು ಮಾಡಿಲ್ವಾ? ಈಗ ಕಳ್ಳರು ಸುಳ್ಳರು ಎಲ್ಲಿದ್ದಾರೆ ಅಂದರೆ DK Shivakumar ಏನು, BK Hariprasad ಇಲ್ವಾ ಅನ್ನುವ ಮಾತನ್ನು ಆಡ್ತಾ ಹೋಗ್ತಾರೆ. ಆಯ್ತಪ್ಪ, ಅವರು ಕಳ್ಳರು ಸುಳ್ಳರು ಅವ್ರನ್ನ ಅಧಿಕಾರದಿಂದ ಕಿತ್ತಾಕಿದ್ದಾರೆ. ನೀವೆಂಥವ್ರು, ನೀವು ಎಂಥವ್ರನ್ನ ಪೋಷಿಸ್ತಿದ್ದೀರಿ, ಎಂಥವ್ರಿಗೆ ಟಿಕೆಟ್ ಕೊಡೋದಕ್ಕೆ ಹೊರಟಿದ್ದೀರಿ, ಚುನಾವಣೆಗಳ ಗೆಲ್ಲಲೇಬೇಕು ಅನ್ನುವ ಕಾರಣಕ್ಕಾಗಿ ಯಾವ ಯಾವ ಮಾರ್ಗಗಳನ್ನು ತಾವು ಹಿಡಿತಾ ಇದ್ದೀರಿ? ಇದಕ್ಕೆ ಬಿಜೆಪಿ ಉತ್ತರ ನೀಡಬೇಕು. ನನಗೆ ಆ ಮುಖ್ಯಮಂತ್ರಿ ನೋಡಿದ್ರೆ ಅವ್ರ ಬಗ್ಗೆ ಬಹಳ ಸಿಂಪತಿ ಬರ್ತಾ ಇದೆ. ಯಾವ ಸ್ಥಿತಿಗೆ ಬಸವರಾಜ Bommai ಅವರು ತಲುಪಿಬಿಟ್ರು. ಅವರು ಒಂದರ್ಥ ಅಸಹಾಯಕ ಮುಖ್ಯಮಂತ್ರಿಯಾಗಿ ಕಾಣ್ತಾರೆ, ಬೆನ್ನೆಲುಬಿಲ್ಲದ ಮುಖ್ಯಮಂತ್ರಿ ಅಂತ ಕಾಣ್ತಾರೆ, ಯಾವುದೇ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದ ಮುಖ್ಯಮಂತ್ರಿ ಅಂತ ಕಾಣ್ತಾರೆ. ಸಂಘ ಪರಿವಾರದ ನಿಯಂತ್ರಣದಲ್ಲಿ ಇರುವ ಒಂದು ಗೊಂಬೆಯ ರೀತಿ ನನಗೆ ಬಸವರಾಜ Bommai ಅವರು ಕಾಣ್ತಾರೆ. ಅವರಿಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ, ಅಥವಾ ಅವ್ರಿಗೆ ಏನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಸೊ ಅದರ ಜೊತೆಗೆ ನಾನು ಹೇಳಿದ ಈ ಎಲ್ಲ ಘಟನೆಗಳು ಇನ್ನೊಂದು ಸೂಚನೆಯನ್ನು ಕೊಡ್ತವೆ. ಅದು ಅವರು ಅನುಸರಿಸುತ್ತಿರುವುದು ಉತ್ತರ ಪ್ರದೇಶದ ಮಾದರಿಯನ್ನು.
ಉತ್ತರ ಪ್ರದೇಶದ ಮಾದರಿ ಉತ್ತರ ಪ್ರದೇಶದಲ್ಲಿ ಸಕ್ಸಸ್ ಆಗಿರ್ಬೋದು. ಉತ್ತರ ಪ್ರದೇಶ ಇಂತಹ ಮಾದರಿ ಇಟ್ಟುಕೊಂಡು ಎಷ್ಟು ಅಭಿವೃದ್ಧಿ ಮಾಡಿದೆ ಅನ್ನೋದೆಲ್ಲ ನಮ್ಗೆ ಗೊತ್ತು. ನಾವು ಒಂದ್ಸಲ ಉತ್ತರ ಪ್ರದೇಶಕ್ಕೆ ಹೋಗಿ ಬಂದರೆ ಗೊತ್ತಾಗುತ್ತೆ. ಇವತ್ತು ಕೂಡ ಅವರ ವಾರ್ಷಿಕ ತಲಾ ಆದಾಯ ಎಷ್ಟಿದೆ ನಮ್ಗೆ ಗೊತ್ತಿದೆ, ನಿರುದ್ಯೋಗ ಎಷ್ಟು ತಾಂಡವವಾಡ್ತಿದೆ ಅಂತ ಗೊತ್ತಿದೆ, UP ಜನಗಳೆಲ್ಲ ಯಾಕೆ ದಕ್ಷಿಣದ ಕಡೆ ಬರ್ತಾರೆ ಅಂತ ಗೊತ್ತಿದೆ. ಬಹುತೇಕ ನೀವು ಕಂಪೇರ್ ಮಾಡಿದರೆ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಕಂಪೇರ್ ಮಾಡಿದರೆ ದಕ್ಷಿಣ ಭಾರತ ಅಭಿವೃದ್ಧಿಯಲ್ಲಿ ಅತಿ ಮುಂದುವರಿದ ರಾಜ್ಯಗಳಾಗಿವೆ. ಅವರ ಆರ್ಥಿಕತೆ ಪ್ರತಿಯೊಂದು ಕೂಡ ಪ್ರಬಲವಾಗಿದೆ. ಕರ್ನಾಟಕದಲ್ಲಿ ನಾವು IT BT ಸೆಂಟರ್ಗಳಂತೀವಿ. ಅದು ಯಾಕೆ ಸಾಧ್ಯ ಆಯಿತು ಅಂತಂದರೆ ದಕ್ಷಿಣದಲ್ಲಿ ಉತ್ತರ ಪ್ರದೇಶದ ಮಾದರಿ ಇಲ್ಲದಿರುವುದು, ಉತ್ತರ ಪ್ರದೇಶದ ಮಾದರಿಯನ್ನು ಅನುಸರಿಸದೇ ಇರುವುದು. ಆ ಕಾರಣಕ್ಕಾಗಿ ದಕ್ಷಿಣ ರಾಜ್ಯಗಳು ಅಭಿವೃದ್ಧಿ ಹೊಂದಿವೆ. ದಕ್ಷಿಣ ರಾಜ್ಯದಲ್ಲಿ ಈ ಚಾನೆಲ್ಗಳ ಧರ್ಮ ದಂಗಲ್, ಬದನೆಕಾಯಿ ಇವರು ನನ್ನ ಮಕ್ಕಳಿಗೆ ಕುತ್ಕೊಬಿಟ್ಟು ಧರ್ಮ ದಂಗಲ್ ಅಂತ ನಾಲ್ಕು ಜನ ಶಾಲಾಕ ಬಂದ್ಬಿಟ್ಟು ಹಿಂಗೆ ಮಾಡ್ತೇವೆ ಹಾಗೆ ಮಾಡ್ತೇವೆ, ಅವ್ರಿಗೆ ಅಡ್ರೆಸ್ಸೇ ಇಲ್ದಿರೋ ಜನಗಳವರು, ಅವರು ಧರ್ಮ ದಂಗಲ್ ಅಂತ ನಾಲ್ಕು ಜನ ಕೂಗಾಡ್ತಾರೆ ಕುತ್ಕೊಬಿಟ್ಟು. ಅವರಿಗೆ ಅತಿ ಹೆಚ್ಚಿನ ಪ್ರಚಾರ ಕೊಡೋದು, ಇನ್ನೊಂದು ಮಾಡೋದು ಅಂಥ ವಿಚಾರಗಳೇ ಉತ್ತರ ಪ್ರದೇಶವನ್ನು ಇವತ್ತು ಹಿಂದುಳಿದ ರಾಜ್ಯವನ್ನು ಮಾಡಿದೆ. ಕರ್ನಾಟಕವನ್ನು ಆ ದಿಸೆಯಲ್ಲಿ BJP ಒಯ್ತಿದೆ ಅನ್ನುವ ಅನುಮಾನ ಕರ್ನಾಟಕದ ಯಾರು ಧರ್ಮ ನಿರಪೇಕ್ಷ ಮತದಾರರಿದ್ದಾರೆ ಅವರಿಗೆ ಇದ್ದೇ ಇದೆ, ಒಳಗಡೆ ಆತಂಕ ಇದೆ. ಈ ಬೆಳವಣಿಗೆಗಳು BJP, ಹಳೆಯ BJP ನಾಯಕರು, ಕಟ್ಟ BJP ನಾಯಕರುಗಳಿಗೆ ಅವರಿಗೂ ಕೂಡ ಬೇಜಾರಿದೆ, ನನಗನುಮಾನ ಇಲ್ಲ. ಸೊ ಒಟ್ಟಾರೆಯಾಗಿ BJP ಪತನದ ದಾರಿಯಲ್ಲಿ ಸಾಗ್ತಾ ಇದೆ, ತನ್ನ ಇಮೇಜನ್ನು ತಾನೇ ಕೆಡಿಸ್ಕೊತಾ ಇದೆ, ತನ್ನ ಗೋರಿಯನ್ನು ತಾನೇ ಕಟ್ಕೊತಾ ಇದೆ. ಇದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಆದ್ದರಿಂದ ಮುಂದಿನ ಚುನಾವಣೆಯಲ್ಲಿ BJP Congress ಮತ್ತು JDSಗೆ ಪೈಪೋಟಿ ನೀಡುವುದು ಅಷ್ಟು ಸುಲಭ ಅಲ್ಲ, ಯಾಕೆಂದರೆ ಇಮೇಜ್ ನಾಶವಾಗಿದೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೊಂದಿಗೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.